ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, Bigg Boss season ten Bigg Boss season ಟೆನ್ನಲ್ಲಿ drone Pratap ಅವರು Bigg boss ಮನೆಯಲ್ಲಿ ಕಾಣಿಸ್ತಾ ಇಲ್ಲ. ಕಾರಣ ಏನು? ಅವ್ರಿಗೇನಾಯಿತು? ಅವರೇನಾದರೂ ತೊಂದರೆಗೆ ಒಳಪಟ್ಟಿದ್ದಾರಾ? ಯಾಕೆ ಆಸ್ಪತ್ರೆ ಸೇರಿದ್ದಾರೆ? ಇದಕ್ಕೆಲ್ಲ ಸಂಪೂರ್ಣವಾದ ಉತ್ತರವನ್ನು ಈ ವಿಡಿಯೋದಲ್ಲಿ ನೋಡೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, Bigg boss ಮನೆಗೆ ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರೂಜಿಯವರು ಬಂದು ಭವಿಷ್ಯವನ್ನು ನುಡಿದ ನಂತರ ಕುಟುಂಬದ ಚಿಂತೆಯಲ್ಲಿಯೇ ಡ್ರೋನ್ ಪ್ರತಾಪ್ ಅವರು ತುಂಬ ಅಸ್ವಸ್ಥಗೊಂಡಿದ್ದರು, ಆಸ್ಪತ್ರೆಗೆ ದಾಖಲಾಗಿದ್ದಾರೆ. Bigg boss ಮನೆಯಲ್ಲಿ ಡ್ರೋನ್ ಪ್ರತಾಪ್ ಅವರು ಕಾಣದ ಹಿನ್ನೆಲೆಯಲ್ಲಿ ಕೆಲವು ಜನ ಬೇರೆಯದ್ದೇ ಬಣ್ಣವನ್ನು ಬಳಿತಾ ಇದ್ದಾರೆ. ಆದರೆ ಈಗ ಆಸ್ಪತ್ರೆಯಿಂದ ಡಿಸ್ಚಾರ್ಜು ಸಹ ಆಗಿದ್ದಾರೆ. ಈ ವೇಳೆ ಕುಂಬಳಗೋಡು ಪೊಲೀಸ್ ಪೊಲೀಸ್ನವರು ಆಸ್ಪತ್ರೆಗೆ ಹೋಗಿ ವಿಚಾರಣೆಯನ್ನು ಮಾಡಿದಾಗ ಸತ್ಯ ಗೊತ್ತಾಗಿದೆ. ಕೆಲವರು ಸುಸೈಡ್ ಮಾಡ್ಕೊಂಬಿಟ್ರು ಅಂತಲೂ ನ್ಯೂಸ್ನಲ್ಲೆಲ್ಲ ತೋರಿಸ್ತಾ ಇದ್ದಾರೆ. ಇದು ಅಪ್ಪಟ ಸುಳ್ಳು ಸ್ನೇಹಿತರೆ. ಯಾಕೆ ಅಂದರೆ ಪೊಲೀಸ್ನವರೇ ಹೋಗಿ ಎಂಕ್ವೈರಿ ಮಾಡಿದ್ದಾರೆ. ಈಗ ಎಂಕ್ವೈರಿಯಿಂದ ತಿಳಿತಾ ಇರುವಂತಹ ಸತ್ಯ ವಿಷಯ ಏನಂದರೆ ಅನಾರೋಗ್ಯ, ಅನಾರೋಗ್ಯದಿಂದ ಇವರು ಆಸ್ಪತ್ರೆ ಸೇರಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಪೊಲೀಸ್ನವರು ಬಹಿರಂಗಪಡಿಸಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ಈ Bigg boss ಇದರಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರುವಂತಹ ಡ್ರೋನ್ ಪ್ರತಾಪ್ ಅವರು ಇದ್ದಕ್ಕಿದ್ದಂತೆ Bigg boss ಮನೆಯಿಂದ ಕಾಣ್ತಾ ಇರಲಿಲ್ಲ. ಇದಕ್ಕೆ ವಿದ್ಯಾಶಂಕರ ಸರಸ್ವತಿ ಗುರುಗಳು ಬಂದು ಭವಿಷ್ಯವನ್ನು ನೋಡಿದ ಮೇಲೆ ಈ ರೀತಿ ಆಗಿದೆ ಅಂತ ತುಂಬ ಜನ ಅಭಿಮಾನಿಗಳು ಹೇಳ್ತಾ ಇದ್ರು. ಸರಸ್ವತಿ ಗುರೂಜಿಯವರು ಡ್ರೋನ್ ಪ್ರತಾಪ್ ಅವರಿಗೆ ಭವಿಷ್ಯವನ್ನೇ ಹೇಳಬೇಕಾದಾಗ ಈ ಒಂದು ಮಾತನ್ನು ಹೇಳ್ತಾರೆ. ಡ್ರೋನ್ ಪ್ರತಾಪ್ ಅವರಿಗೆ, ನೀವು ಕುಟುಂಬದೊಂದಿಗೆ ಇರುವುದು ಬೇಡ, ನೀವು ಕುಟುಂಬದೊಂದಿಗೆ ಇರುವುದು ಬೇಡ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಕು ಅಂದರೆ ಬಿಗ್ ಬಾಸ್ನ ಈ ವಿದ್ಯಾಶಂಕರನ ಶಂಕರಾನಂದ ಸರಸ್ವತಿಯವರು ಡ್ರೋನ್ ಪ್ರತಾಪ್ ಅವ್ರಿಗೆ ಹೇಳ್ತಾ ಇದ್ದಾರೆ, ನೀವು ಅಂದರೆ ಪ್ರತಾಪ್ ಅವರೇ, ನೀವು ಕುಟುಂಬದೊಂದಿಗೆ ಇರೋದು ಬೇಡ, ಅಲ್ಲಿ ನಿಮ್ಮನ್ನು ಏಸಿಗೆಯಂತೆ ನಡೆಸಿಕೊಳ್ಳಲಾಗುತ್ತೆ ಅನ್ನುವಂತಹ ಮಾತನ್ನು ಈ ಸ್ವಾಮೀಜಿಗಳು ಹೇಳಿದರು. ದೂರವಿದ್ದು ಧೂಪವಾಗ್ತೀರೋ ಇಲ್ಲವೇ ಕುಟುಂಬದೊಂದಿಗೆ ಇದ್ದು ಏಸಿಗೆ ಹಾಕುತ್ತೀರೋ ಅಂತ ಹೇಳಿದರು. ಇದೇ ಚಿಂತೆಯಲ್ಲಿ ಡ್ರೋನ್ ಪ್ರತಾಪ್ ಅವರು ತಮಗೆ ಆಪತ್ತು ತಂದುಕೊಂಡಿದ್ದಾರೆ.
ತಮಗೆ ತಾವೇ ಸುಸೈಡ್ ಮಾಡ್ಕೊಂಡಿದ್ದಾರೆ, ಟ್ರೈ ಮಾಡಿದ್ದಾರೆ ಅಂತ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ಚಾನಲ್ಗಳಲ್ಲಿ ಇದು ಬಹಳ ಊಹೆ ಮಾಡಿ ಗೆಸ್ ಮಾಡಿ ಹೇಳಲಾಗ್ತಾ ಇದೆ. ಆದ್ದರಿಂದ ಕೂಡಲೇ ಅವರನ್ನು ಆಸ್ಪತ್ರೆಗೆ ದಾಖಲಿಸಿದ್ದರಿಂದ Bigg boss ಮನೆಯಿಂದ ಡ್ರೋನ್ ಪ್ರತಾಪ್ ಅವರು ನಾಪತ್ತೆಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಈಗ Bigg boss ಮನೆಯ ಸಿಬ್ಬಂದಿ ಮಾತನಾಡಿ, Bigg boss ಸ್ಪರ್ಧೆ ಡ್ರೋನ್ ಪ್ರತಾಪ್ ಅವರು ಅಸ್ವಸ್ಥಗೊಂಡಿದ್ದರು. ಅವರನ್ನು ಹತ್ತಿರದ ರಾಜರಾಜೇಶ್ವರಿ ನಗರ ಬಳಿಯ ರಾಮೋಹಳ್ಳಿ ಸಂಜೀವಿನಿ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು, ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಆದರೆ ಈಗ ಡ್ರೋನ್ ಪ್ರತಾಪ್ ಅವರು ಆಸ್ ಆಸ್ಪತ್ರೆಯಿಂದನೂ ಡಿಸ್ಚಾರ್ಜ್ ಆಗಿದ್ದು, ವಾಂತಿ, ಭೇದಿ ಹಾಗೂ ಸುಸ್ತಿನಿಂದ ಬಳಲ್ತಾ ಇದ್ರು ಅಂತಲೂ ಹೇಳಿದ್ದಾರೆ. ಎರಡನೇ ತಾರೀಕು ತಡರಾತ್ರಿ ಅಂದರೆ ಡ್ರೋನ್ ಪ್ರತಾಪ್ ಅವರನ್ನು ಆಸ್ಪತ್ರೆಗೆ ದಾಖಲಾಗಿತ್ತು ದಾಖಲಿಸಿದ್ರು. ಆಸ್ಪತ್ರೆಯಲ್ಲಿ I C ಯುನಲ್ಲಿಟ್ಟು ಚಿಕಿತ್ಸೆಯನ್ನು ನೀಡಿದರು. ಎಲ್ಲ ರೀತಿಯ ಚಿಕಿತ್ಸೆ ನೀಡಿ ಗುಣಮುಖರಾದ ಬಳಿಕ ಡ್ರೋನ್ ಪ್ರತಾಪ್ ಅವರನ್ನು ಡಿಸ್ಚಾರ್ಜ್ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ನಿಖರ ಮಾಹಿತಿ ನೀಡಿದ ವೈದ್ಯರು, ಅಂದರೆ ನಿಖರವಾಗಿ ಏನಾಗಿದೆ ಅಂತ ಡಾಕ್ಟರ್ಗಳು ಹೇಳ್ತಾ ಇದ್ದಾರೆ. ಮೊನ್ನೆ ಮಧ್ಯರಾತ್ರಿ ಎರಡು ಮೂವತ್ತಕ್ಕೆ ಡ್ರೋನ್ ಪ್ರತಾಪ್ ಅವರು Bigg boss ಸಿಬ್ಬಂದಿ ಕರ್ಕೊಂಡು ಬಂದಿದ್ರು. ಡ್ರೋನ್ ಪ್ರತಾಪ್ ಅವರೇ ತಮಗೆ ಏನಾಗಿದೆ ಎಂದು ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ. ಅಲ್ಲಿ ಬಿ ಪಿ ಕಡಿಮೆ ಆಗಿತ್ತಾ, ಅವರಿಗೆ ಏಳೆಂಟು ಬಾರಿ ಲೂಸ್ ಮೋಷನ್ ಆಗಿತ್ತು, ಒಂದೆರಡು ಬಾರಿ ವಾಂತಿನೂ ಆಗಿತ್ತು, ಒಂದು ದಿನ I C ಯುನಲ್ಲಿಟ್ಟು ಚಿಕಿತ್ಸೆಯನ್ನು ನೀಡಲಾಗಿದೆ. ಅಂದರೆ ಇಂದು ಮಧ್ಯಾಹ್ನ ಒಂದು ಗಂಟೆ ಒಂದು ಗಂಟೆ ಸುಮಾರಿಗೆ ಅವರನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಗಿದೆ. ಅವರು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಎಂಬ ಯಾವುದೇ ಸುಳಿವಿಲ್ಲ. ಅವರು ವಾಂತಿ ಮಾಡಿದಾಗ ಯಾವುದೇ ರೀತಿಯ ಮೆಡಿಸನ್ ತೆಗೆದುಕೊಂಡಿದ್ದ ಬಗ್ಗೆ ಲಕ್ಷಣಗಳು ಇರಲ ಇರಲಿಲ್ಲ. ಆತ್ಮಹತ್ಯೆಗೆ ಯತ್ನ, ಟ್ಯಾಬ್ಲೆಟ್ಸ್ ನುಂಗಿರುವ ಬಗ್ಗೆ ಯಾವುದೇ ಪ್ರಯತ್ನವೂ ಆಗಿಲ್ಲ. ಅವರಿಗೆ ಗ್ಯಾಸ್ಟ್ರೈಟಿಸ್ ಹಾಗೂ ಡಿಹೈಡ್ರೇಷನ್ನಿಂದ ಈ ರೀತಿ ಅನಾರೋಗ್ಯ ಕಾಣಿಸಿಕೊಂಡಿದೆ ಅಂತ ಸಂಜೀವಿನಿ ಆಸ್ಪತ್ರೆಯ ವೈದ್ಯ ವೈದ್ಯರಾದಂತಹ ಪ್ರತಾಪ್ ಹಾಗೂ ಡಾಕ್ಟರ್ ಪೂರ್ವಜ್ ಸುವರ್ಣ ನ್ಯೂಸ್ಗೆ ಇವರು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ಆಸ್ಪತ್ರೆಯ ವೈದ್ಯರು ನೀಡಿರುವಂಥ ಸತ್ಯ ವಿಷಯ ಸ್ನೇಹಿತರೆ. ಡ್ರೋನ್ ಪ್ರತಾಪ್ ಅವರಿಗೆ ಏನೂ ಆಗಿಲ್ಲ, ಅಭಿಮಾನಿಗಳು ಆತಂಕ ಪಡುವ ಹಾಗೂ ಅಗತ್ಯನೂ ಇಲ್ಲ. ಯಾಕೆ ಅಂದರೆ ಇವರಿಗೆ ಅನಾರೋಗ್ಯ ಸಮಸ್ಯೆ ಇತ್ತು ಅನ್ನೋದು ಈಗ ಪಕ್ಕಾ ಮಾಹಿತಿ ಇದು ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿ ಬಿಗ್ ಬಾಸ್ಗೆ ಸಂಬಂಧಪಟ್ಟ ಅನೇಕ ವಿಷಯಗಳನ್ನು ನಿಮಗೆ ತಿಳಿಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಾ ಇರುವಂಥ ಎಲ್ಲ ಸ್ನೇಹಿತರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದ. Thank you.